ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮೋಡೋ ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಈ ಸತಿ ಸೂಪರ್ ಡೂಪರ್ ಕಲೆಕ್ಷನ್ಸ್ ನಾನು ನಿಮ್ಗೆ ತೋರ್ಸಾಕಿದ್ದೀನಿ. ಸೊ ಅಂಗಡಿ ಬಂದ್ಬಿಟ್ಟು ನಿಮಗೆ Chickpet ಲೊಕೇಟ್ ಆಗಿರುತ್ತೆ. ಹೊಸ ವೆರೈಟೀಸ್, ಎಸ್ಪೆಷಲಿ ಇನ್ನೂರೈವತ್ತು ರೂಪಾಯಿಂದ ಬಿಲೋ ತೌಸಂಡ್ ರುಪೀಸ್ ಒಳಗಡೆ ಬರುವಂತಹ, ಅರೆ ಈ ಪ್ರೈಸ್ಗೆ ಇಷ್ಟು ಒಳ್ಳೆ ಸೀರೆನಾ ಅಂತ ಹೇಳಿ ಎಲ್ಲರೂ ಆಶ್ಚರ್ಯ ಪಡುವಂತಹ ಕಲೆಕ್ಷನ್ಸು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಟ್ರಸ್ಟ್ ಮೀ, ಈ ಕಲೆಕ್ಷನ್ಸ್ ಖಂಡಿತ ನಿಮಗೆ ತುಂಬಾನೇ ಇಷ್ಟ ಆಗುವಂತಹ ಪ್ರೈಸ್ನಲ್ಲಿ, ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಇನ್ನು ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮ್ಗೆ ರೋಡ್ ಉದ್ದಕ್ಕೂ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪು ಬೋರ್ಡ್ ಹಾಕಿದ್ವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಬೈ ಚಾನ್ಸ್ ನಿಮ್ಗೆ ಏನಾದ್ರು ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧ ಸಾರಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರ್ಗು. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗು ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್.
ಈ ನಾನು ಈಗ ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಒಂದು linen print saree, beautiful saree. Every time ತೋರಿಸ್ತಾ ಇರ್ತೀನಿ, ಬಟ್ ಈ ಟೈಮ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಡಿಫ್ರೆಂಟ್ ವೆರೈಟಿ, ಲೇಟೆಸ್ಟ್ ಆಗಿದೆ.
ಹಾಂ
ಟೂ ಫಿಫ್ಟಿ ರುಪೀಸ್ಗೆ ಈ ಸಾರಿನ ಅಂತ ಕೇಳ್ಬೇಕು ನೀವು, ಆ ತರ ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಎಸ್, ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ಸ್ ಬಂದಿದೆ.
ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್,
ಸೊ ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಎಸ್ ಸರ್ ಹೇಳ್ದಂಗೆ ಪ್ರತಿ ಸಲ ನಮಗೆ ಹೊಸ ಹೊಸ ವೆರೈಟೀಸ್ಗಳೇ ಬರ್ತಾ ಇರುತ್ತೆ. ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮಗೆ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಬೆಲೆಯಲ್ಲೇ ಸಿಗುತ್ತೆ. ಅಂಡ್ ಮೇನ್ ವಿಷಯ ಏನಪ್ಪಾ ಅಂದರೆ, ಇಲ್ಲಿ ಸ್ಕ್ರೀನ್ ಮೇಲೆ ಏನು ಪ್ರೈಸ್ ಮೆನ್ಷನ್ ಮಾಡ್ತಾರೋ, ಸರ್ ಏನು ಮೆನ್ಷನ್ ಮಾಡ್ತಾರೋ ಅದೇ ಪ್ರೈಸ್ಗೆ ನಿಮ್ಗೆ ಎಲ್ಲ ಸೀರೆಗಳು ಲಭ್ಯವಿರುತ್ತೆ.
ಬಂದ್ರೆ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಬ್ಯೂಟಿಫುಲ್ ಕಲೆಕ್ಷನ್ಸ್, ಬನ್ನಿ ಖರೀದಿ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ತ್ರೀ ಸೆವೆಂಟಿ ರುಪೀಸ್ ರೇಂಜ್ ಅಲ್ಲಿ ಸಖತ್ತಾಗಿರೋ ಐಟಮ್, ಮುನ್ನೂರ ಎಪ್ಪತ್ತು ರೂಪಾಯಿ.
ಹಾಂ ಹಾಂ
Super super item, beautiful saree, colour combination, designs ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ವೆರೈಟಿ ಕೂಡ ಬಹಳ ಬಹಳ ಚೆನ್ನಾಗಿದೆ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮುನ್ನೂರ ಎಪ್ಪತ್ತು ರೂಪಾಯಿ ಸಖತ್ ಐಟಮ್ ಮೇಡಮ್. ಆ ಪ್ರಿಂಟ್ಗಳು, ಡಿಸೈನ್ಸ್ಗಳು ಉಡ್ತಾ ಇದ್ರೆ ವಾವ್ ಅನ್ಬೇಕು, ಆ ತರ ಸಾರೀಸ್ ಇವೆಲ್ಲ.
ಎಸ್, ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ತ್ರೀ ಸೆವೆಂಟಿ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡಿದೆ ಒಂದು ಲೆನಿನ್ ಸಾರಿ, ಅಂದ್ರೆ ಪ್ಯೂರ್ ಲೆನಿನ್ ಸಾರಿ ನಾನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಹಾಂ
ಸಖತ್ತಾಗಿದೆ, ಕ್ವಾಲಿಟಿ ಆಗ್ಲಿ, ಡಿಸೈನ್ಸ್ ಆಗ್ಲಿ, ಪ್ರಿಂಟ್ ಆಗ್ಲಿ ಬ್ಯೂಟಿಫುಲ್ ಆಗಿ ಬರುತ್ತೆ. ನಾನೂರ ಐವತ್ತು ರೂಪಾಯಿಗೆ ಲೆನಿನ್ ಸಾರಿ ನಮ್ಮಲ್ಲಿ ನಿಮ್ಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಫರ್ಸ್.
ಎಸ್.
ಅಂದ್ರೆ ಯಾವ ತರ ಆಫರ್ಸ್ ಅಂದ್ರೆ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ನಿಮ್ಗೆ ಒಂದ್ saree thousand five hundred rupees worth gift saree ಕೂಡ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಸಾಕಷ್ಟು ಕಸ್ಟಮರ್ಸ್ ಬಂದು ಅದನ್ನೆಲ್ಲ ತಗೊಂಡು ಹೋಗ್ತಾ ಇದಾರೆ.
ಹಾಂ ಹಾಂ ಕೊಡ್ತಾ ಅಂದ್ರ.
ದಯವಿಟ್ಟು ಬನ್ನಿ, ಖರೀದಿ ಮಾಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ನೋಡಿ ಮುನ್ ನಾನೂರ ಐವತ್ತು ರೂಪಾಯಿ ಒಂದು ಎಕ್ಸಲೆಂಟ್ ಐಟಮ್ ನಿಮಗೆ ಕೊಡ್ತಾ ಇದೆ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಫೋರ್ ಫಿಫ್ಟಿ ರೇಂಜಲ್ಲಿ ಸೂಪರ್ ಆಗಿರುವಂತಹ ಡಿಜಿಟಲ್ ಪ್ರಿಂಟೆಡ್ ಲಿನಿನ್ ಸ್ಯಾರೀಸ್ಗಳಾಗಿರ್ತವೆ.
ಸೂಪರ್.
ಬಂದು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ನೋಡ್ರಿ.
ಈಗ ನಾನು ನಿಮಗೆ ಕೊಡ್ತಾ ಒಂದು copper brocade saree five hundred rupees range ಅಲ್ಲಿ ಸಖತ್ತಾಗಿದೆ ಮೇಡಮ್ ಐಟಮ್.
ಹ್ಮ್
ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಐನೂರು ರೂಪಾಯಿಗೆ ಇದು ಸೂಪರ್ ವರ್ತಿ ಸಾರಿ ಮೇಡಮ್.
ಎಸ್, ಇದು ಸರ್ ಫೇವ್ರೆಟ್ ಸ್ಯಾರಿ.
ಹೌದು, ಇಲ್ಲ ನಾನು ಇದು ಸಾವಿರ ಗಟ್ಟಲೆ ಐಟಮ್ ಸೇಲ್ ಮಾಡಿದ್ದೀನಿ, ಸಾವಿರ ಗಟ್ಟಲೆ ಲೆಕ್ಕವಿಲ್ಲದಷ್ಟು ಐಟಮ್ ಸೇಲ್ ಆಗಿದೆ ಇದು ನಮ್ಮಲ್ಲಿ.
ಹಾ, ಮೇನ್ ಏನಂದ್ರೆ ಲೈಕ್ ನೀವು ಹೋಲ್ಡ್ ಸ್ಟಾಕ್ಸ್ ಯಾವುದು ಇಡೋದಿಲ್ಲ, ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಅನ್ನೋದ್ರಿಂದ ಟಕ್ ಅಂತ ಸೇಲ್ ಆಗ್ಬಿಡುತ್ತೆ.
ಇಡಲ್ಲ ಮೇಡಮ್, ಹೋಲ್ಸೇಲ್ ಯಾವ್ದು ಇಡಲ್ಲ. ಜೊತೆಗೆ ಇನ್ನೊಂದು ಎಲ್ಲ ಕಲರ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಸೆಟ್ ವೈಸ್ ಇರುತ್ತೆ ನಮ್ದು ಐಟಮ್. ಪ್ರತಿಯೊಂದನ್ನು ಈ ಐಟಮ್ ತಗೊಂಡ್ರೆ ಅದ್ರಲ್ಲಿ ಸೆಟ್ ವೈಸ್ ಕಲರ್ ಸಿಕ್ಕುತ್ತೆ, ಆ ಸೆಟ್ ಆಗಿ ಸಿಗಲ್ಲ.
ಹ್ಮ್ ಸಾರ್ಟೆಡ್ ಪೀಸಸ್.
ಅಂದ್ರೆ ಮಿಕ್ಸ್ ಮಾಡಿ ಒಂಥರ ಇದ್ರ ಟೈಪು ಮೊಸರನ್ನ ಚಿತ್ರಾನ್ನ ಆ ತರ ಐಟಮ್ ಸಿಕ್ಕಲ್ಲ ನಮ್ಮ ಹತ್ರ, ಸೆಟ್ ವೈಸ್ ಐಟಮ್ ಸಿಕ್ಕತ್ತೆ
ಸೊ ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಫೈವ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿ.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೆ ಒಂದು ಆರ್ನೂರ ಐವತ್ತು ರೂಪಾಯಿ ರೇಂಜಲ್ಲಿ ಒಂದು mini Kanchi saree, six fifty ರೇಂಜಲ್ಲಿ ಒಂದು ಮಿನಿ ಕಂಚಿ ಸಾರಿ, ಸಖತ್ತಾಗಿದೆ saree, beautiful saree, latest variety.
Okay, wow.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ. ಈ ಕಲರ್ಸ್ಗಳನ್ನ ನೋಡಿ ನಮ್ಮ ವೆಂಕಟೇಶ್ ಅವರು ಚೆನ್ನಾಗಿ ಕೂತ್ಬಿಟ್ಟಿದ್ದಾರೆ ನೋಡಿ, ವೆರೈಟಿ ಸಖತ್ತಾಗಿದೆ,
ಸೊ ಯಾರಿಗಾದ್ರೂ ಈ ಬಾರ್ಡರ್ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಅಂದ್ರೆ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಮಸ್ತ್ ಐಟಮ್ ಸಖತ್ತಾಗಿದೆ.
ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಹೊಸ ವೆರೈಟೀಸ್ ಬಂದಿದೆ, ಬನ್ನಿ ನೋಡಿ, ಇದನ್ನ ಕೂಡ ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಏಳ್ನೂರ ಐವತ್ತು ರೂಪಾಯಿ ಒಂದು designer saree, seven fifty rupees designer saree with silver zari, class variety, seven fifty range ಅಲ್ಲಿ ಸೂಪರ್ ಆಗಿದೆ ಮೇಡಮ್ ಸಾರಿ.
S.
ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಬನ್ನಿ ಇದನ್ನು ಕೂಡ ತಗೊಳ್ಳಿ.
ಹ್ಮ್
ನಾನು ನಿಮ್ಗೆ ಏನಂದ್ರೆ ಶಾಂಪಲ್ಗೆ ಮಾತ್ರ ತೋರಿಸ್ತಾ ಇದೀನಿ, ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ಸ್ ಡಿಸೈನ್ಸ್ ಎಲ್ಲಾನು ಸಿಕ್ಕತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಸಾಕಷ್ಟಿದೆ, ಬನ್ನಿ ಖರೀದಿ ಮಾಡಿ.
ಓಕೆ, ಸೊ ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಕೂಡ ತಗೊಂಡು ಶಿಪ್ಪಿಂಗ್ ಕೂಡ ಮಾಡಿಸ್ಕೊ.
ನಾನು ನಿಮ್ಗೆ ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ, ಕಾಂಟ್ರಾಸ್ಟ್ ಬ್ರೊಕೇಡ್ ಸಾರಿ, ತುಂಬಾನೇ ರಿಚ್ ಲುಕ್ ಬರುತ್ತೆ ವಿತ್ ಕಾಂಟ್ರಾಸ್ಟ್ ಸಾರಿ.
ಹ್ಮ್ ಹ್ಮ್
ಇದು ಇದು ಬಂದು ಪಲ್ಲು ಬರುತ್ತೆ, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್, ಇದು ಬ್ಲೌಸ್.
ಓಕೆ,
ಇದ್ರ ಬೆಲೆ ನಿಮ್ಗಾಗತ್ತೆ ಬರೀ ಎಂಟ್ನೂರ ಐವತ್ತು ರೂಪಾಯಿ.
ಎಂಟುನೂರ ಐವತ್ತು.
ಎಸ್, ಮಸ್ತ್ ಐಟಮು, ಕಲರ್ ಕಾಂಬಿನೇಷನ್ ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ ನೋಡಿ,
ಸೂಪರ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂಡ್ ಅಫೋರ್ಡಬಲ್ ಪ್ರೈಸು. ಸೊ ಈ ಪ್ರೈಸ್ಗೆ ಈ ಸ್ಯಾರಿ ಕೇಳಿದ್ರಿಂದ ಸಚ್ ವರ್ತಿ ಸ್ಯಾರಿ ಅಂತಲೇ ಹೇಳ್ಬೋದು.
ಬ್ಯೂಟಿಫುಲ್ ಸಾರಿ. ಇದರ ಬಂದು ನಿಮ್ಗೆ ಎಂಟ್ನೂರ ಐವತ್ತು ರೂಪಾಯಿನಲ್ಲಿ ಸಿಕ್ಬಿಡುತ್ತೆ.
ಓಕೆ,
ನಾನು ನಿಮಗೆ ಕೊಡ್ತಾ ಇದ್ದೆ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಎಕ್ಸಲೆಂಟ್ ಐಟಮ್, ಬ್ಯೂಟಿಫುಲ್ ಆಗಿದೆ. ಈ ಸಾರಿಗಳು ಆಕ್ಚುಲಿ ಎಲ್ಲರೂ ಇಷ್ಟಪಟ್ಟು ಉಡ್ತಾ ಇದಾರೆ ಮೇಡಮ್ ಸಾರಿದು. ಅಷ್ಟು ಚೆನ್ನಾಗಿರೋ ಐಟಮ್, ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ.
ಹಾ ಹಾ
ಬರೀ ತೌಸಂಡ್ ರುಪೀಸ್ ಅಲ್ಲಿ ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ವಾವ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಆಲ್ಮೋಸ್ಟ್ ನಮಗೆ ಬಿಲೋ ತೌಸಂಡ್ ಒಳಗೆ ಏನೇನೆಲ್ಲ ಹೊಸ ಕಲೆಕ್ಷನ್ಸ್ ತರ್ಬೋದು ಎಲ್ಲ ತಂದ್ಬಿಟ್ಟಿದ್ರಾ?
ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಕೊಡ್ತಾ ಇದೀನಿ. ಈ ಡಿಸೈನ್ ಅಬ್ಸರ್ವ್ ಮಾಡಿದ್ರೆ ನಾರ್ಮಲ್ ಆಗಿ ನಮ್ ಕಸ್ಟಮರ್ ಗೊತ್ತಾಗ್ಬಿಡುತ್ತೆ ಎಷ್ಟು ಕ್ವಾಲಿಟಿ ಆಗಿದೆ, ಎಷ್ಟು ಡಿಸೈನ್ ಆಗಿದೆ.
ಹಾ
ಈ ಸಾರಿ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಕೂಡ ಸಾರಿ ಇದೆ.
ಹಾ
ಅದೇ ಸಾರಿನ ನಾವು ಇಮಿಟೇಟ್ ಮಾಡಿ ನಿಮ್ಗೆ ತೌಸಂಡ್ ರುಪೀಸ್ ಅಲ್ಲಿ ತಂದಿವಿ.
ಹಾ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್ ಎಲ್ಲ.
ಹಾ ಹಾ
ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಎಲ್ಲ ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ನೋಡಿ.
ಎಸ್
ಬ್ಯೂಟಿಫುಲ್ ಆಗಿ ಯಾವ ತರ ಕಲರ್ ಬೇಕು, ಡಾರ್ಕ್ ಬೇಕಾ, ಲೈಟ್ ಬೇಕಾ, ವೆರೈಟಿ ವೆರೈಟಿ ಕಲರ್ಸ್ಗಳಿದೆ ನೋಡಿ.
ಹ್ಮ್
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಎಲ್ಲ ಬ್ಯೂಟಿಫುಲ್ ಕಲರ್ಸ್ಗಳು, ಲೇಟೆಸ್ಟ್ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ನಿಮ್ಗೆ ಫ್ಯಾನ್ಸಿ ಡಿಸೈನರ್ ಲೇಟೆಸ್ಟ್ ವೆರೈಟೀಸ್ ಬರುತ್ತೆ. ವಿತ್ ಕುಚ್ಚು ಕೂಡ ನಿಮಗೆ ಬಂದ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು ಲೇಟೆಸ್ಟ್ ವೆರೈಟೀಸ್
ತುಂಬಾ ಚೆನ್ನಾಗಿದೆ ಸರ್. ಆಲ್ಮೋಸ್ಟ್ ಕಲೆಕ್ಷನ್ಸ್ ಎಲ್ಲ ಎಕ್ಸ್ಟ್ರಾರ್ಡಿನರಿ.
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ಡಿಫ್ರೆಂಟ್ ವೆರೈಟೀಸ್, ಒಂದಕ್ಕಿಂತ ಒಂದು ಸಖತ್ ಬರುತ್ತೆ ಮೇಡಮ್.
ಅಣ್ಣ
ಒಂದ್ ನಿಮಿಷ ಹೇಳ್ಬಾ.
ಹಾ
ಅಣ್ಣ ಕೆಳಗಡೆ ಕಸ್ಟಮರ್ ಕಾಯ್ತಾ ಇದ್ದಾರೆ, ಈ ಸೀರೆ ಬೇಕಾಯ್ತು ಅಣ್ಣ.
ಹೌದಾ, ಬೇಕಂತ ತಗೊಂಡೋಗ್ ಕೊಡು, ಅದಕ್ಕೇನಂತೆ.
ಹಾಂ ಅಣ್ಣ.
ಒಂದೇ ನಿಮಿಷ ವಿಡಿಯೋ ಕಂಪ್ಲೀಟ್ ಮಾಡ್ಬಿಟ್ಟು ನಾನು ನಿಮ್ಗೆ ಬಂದು ಎಲ್ಲ ಒಳ್ಳೊಳ್ಳೆ ವೆರೈಟಿ ಕಾಣೋ ಸಖತ್ತಾಗಿದೆ.
ಹಾಂ.
ಪ್ರೈಸ್ ಕಡಿಮೆ, ಬರೀ ತೌಸಂಡ್ ರುಪೀಸು.
ಹ್ಞೂ.
ತಗೊಂಡೋಗ್ ಕೊಡು, ಒಂದೆರಡು ಶಾಂಪಲ್ ತೋರಿಸ್ತಾರೆ ನಡಿ ಅವ್ರಿಗೆ.
ಹಾಂ, ಸರಿ ಅಣ್ಣ.
ಮೇಡಮ್ ನೋಡಿ, ಇದೆಲ್ಲ ಕಂಪ್ಲೀಟ್ ವೆರೈಟಿ ಆಗಿದೆ, ಸಖತ್ತಾಗಿದೆ ಸಾರೀಸು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬರುತ್ತೆ ವೆರೈಟೀಸು. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ತೌಸಂಡ್ ರುಪೀಸ್ ಒಳಗಡೆ, ಅಂದ್ರೆ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ.
ಹ್ಮ್.
ದಯವಿಟ್ಟು ಬನ್ನಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.